ಜನರಲ್ ಕೆ.ಎಂ. ಕಾರ್ಯಪ್ಪನವರು ಭಾರತೀಯ ಸೇನೆಯ Commander-in-chief ಆಗಿ 1949ರ ಜನವರಿ 15ರಂದು ನೇಮಕಗೊಂಡರು. ಅವರು ಕೊನೆಯ British Commander-in-chief General Francis Roy Bucher ಅವರಿಂದ ಅಧಿಕಾರ ಸ್ವೀಕರಿಸಿದರು. ಆ ದಿನದ ನೆನಪಿಗಾಗಿ ಪ್ರತಿ ವರ್ಷವೂ ಜನವರಿ 15ರಂದು ಭಾರತೀಯ ಸೇನಾ ದಿನವನ್ನು ಆಚರಿಸಲಾಗುತ್ತದೆ. ಆ ದಿನವನ್ನು ಪೆರೇಡ್ ಹಾಗೂ Military ಪ್ರದರ್ಶನಗಳ ಮೂಲಕ ಆಚರಿಸಲಾಗುತ್ತದೆ. ಹಾಗೆಯೇ ದೇಶಕ್ಕಾಗಿ ತ್ಯಾಗ ಮಾಡಿದ ವೀರ ಯೋಧರನ್ನು ಸ್ಮರಿಸಲಾಗುತ್ತದೆ. ಬಳಿಕ ಯೋಧರಿಗೆ ಸೇನಾ ಶೌರ್ಯ ಪುರಸ್ಕಾರಗಳನ್ನು ನೀಡಿ ಗೌರವಿಸಲಾಗುತ್ತದೆ. ಸೇನಾ ಮುಖ್ಯಸ್ಥರಾಗಿ ಅಧಿಕಾರ ಸ್ವೀಕರಿಸಿದ್ದ ಕಾರ್ಯಪ್ಪನವರಿಗೆ ನಮ್ಮ ಸೇನಾಪಡೆಯನ್ನು ಒಂದು ರಾಷ್ಟ್ರೀಯ ಸೇನೆಯನ್ನಾಗಿ ರೂಪಿಸುವ ಮಹತ್ವದ ಜವಾಬ್ದಾರಿಯಿತ್ತು. ಆ ಗುರಿಯನ್ನು ಈಡೇರಿಸಲು ಕಾರ್ಯಪ್ಪನವರು ಎರಡು ಹೊಸ ಯೂನಿಟ್ಗಳಾದ ಗಾರ್ಡ್ಸ್ ಬ್ರಿಗೇಡ್ ಹಾಗೂ ಪ್ಯಾರಾಶೂಟ್ ರೆಜಿಮೆಂಟ್ಗಳನ್ನು ಸ್ಥಾಪಿಸಿದ್ದರು. ಕಾರ್ಯಪ್ಪನವರು 1953ರಲ್ಲಿ Military ಸೇವೆಯಿಂದ ನಿವೃತ್ತರಾದರೂ ಕೂಡ ಸೇನಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವುದನ್ನು ಮುಂದುವರಿಸಿ 1965 ಮತ್ತು 1971ರ ಭಾರತ ಪಾಕಿಸ್ತಾನ ಯುದ್ಧದ ಸಂದರ್ಭಗಳಲ್ಲಿ ಸೇನೆಗೆ ಭೇಟಿ ನೀಡಿ ಸೈನಿಕರಿಗೆ ಪ್ರೋತ್ಸಾಹ ಮತ್ತು ಉತ್ತೇಜನ ನೀಡಿದ್ದರು. ಅವರ ಮಗ Kc Cariappa ನವರು 1965ರ ಭಾರತ ಮತ್ತು ಪಾಕಿಸ್ತಾನ ಯುದ್ಧದ ಸಂದರ್ಭದಲ್ಲಿ ವಾಯುಸೇನೆಯ ಸ್ಕ್ವಾಡ್ರನ್ ಲೀಡರ್ ಆಗಿದ್ದರು. ಅವರು ಗಡಿಯ ಸಮೀಪ ಹಾರಾಟ ನಡೆಸುತ್ತಿದ್ದಾಗ ಅವರ ಯುದ್ಧ ವಿಮಾನದ ಮೇಲೆ ದಾಳಿ ನಡೆದು ವಿಮಾನ ಕೆಳಗುರುಳಿತ್ತು. ಅವರನ್ನು ಪಾಕಿಸ್ತಾನಿ ಸೇನೆ ಯುದ್ಧ ಖೈದಿಯಾಗಿ ವಶಪಡಿಸಿಕೊಂಡಿತು. ವಿಚಾರಣೆಯ ಸಂದರ್ಭದಲ್ಲಿ Kc Cariappa ನವರು ಕೇವಲ ತನ್ನ ಹೆಸರು, ರ್ಯಾಂಕ್ ಮತ್ತು ಯೂನಿಟ್ಗಳನ್ನು ಮಾತ್ರವೇ ಹೇಳಿದ್ದರು. ಆದರೆ ಒಂದು ಗಂಟೆಯ ಬಳಿಕ ಜೈಲಿನ ಗಾರ್ಡ್ಗಳು ಅವರೆಡೆ ಓಡಿ ಬಂದು ಅವರು K.m. ಕಾರ್ಯಪ್ಪನವರ ಮಗನೇ ಎಂದು ವಿಚಾರಿಸಿದರಂತೆ. ಹೌದೆಂಬ ವಿಚಾರ ತಿಳಿದಾಗ ಪಾಕಿಸ್ತಾನದ Military ನಾಯಕ ಜನರಲ್ ಅಯೂಬ್ ಖಾನ್ ರೇಡಿಯೋ ಮೂಲಕ Kc Cariappa ನವರನ್ನು ತನ್ನ ಸೇನೆ ವಶಪಡಿಸಿಕೊಂಡಿದ್ದು ಅವರು ಸುರಕ್ಷಿತವಾಗಿದ್ದಾರೆಂದು ಘೋಷಿಸಿದರು. ಅವರು Kc Cariappa ನವರನ್ನು ಜನರಲ್ ಕಾರ್ಯಪ್ಪನವರ ಮಗನೆಂಬ ಕಾರಣಕ್ಕೆ ತಕ್ಷಣವೇ ಬಿಡುಗಡೆಗೊಳಿಸಲು ಮುಂದಾಗಿದ್ದರು. ಆದರೆ ಕಾರ್ಯಪ್ಪನವರು ಈ ಯೋಜನೆಯನ್ನು ತಿರಸ್ಕರಿಸಿದರು. ಅವರು ಅಯೂಬ್ ಖಾನ್ ಬಳಿ ಪಾಕಿಸ್ತಾನ ವಶಪಡಿಸಿಕೊಂಡ ಎಲ್ಲಾ ಭಾರತೀಯ ಸೈನಿಕರು ನನ್ನ ಮಕ್ಕಳೇ, ಅವರೆಲ್ಲರನ್ನೂ ಪಾಕಿಸ್ತಾನಿ ಸೇನೆ ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದಿದ್ದರು. ಕೊನೆಗೆ Kc Cariappa ನವರು ಪ್ರತ್ಯೇಕವಾಗಿ ಬಿಡುಗಡೆಯಾಗದೆ ಇತರ ಸೈನಿಕರೊಡನೆಯೇ ಬಿಡುಗಡೆ ಹೊಂದಿದ್ದರು. 1986ರಲ್ಲಿ ಭಾರತ ಸರ್ಕಾರ ಕಾರ್ಯಪ್ಪನವರನ್ನು ದೇಶಕ್ಕಾಗಿ ಅವರ ಅಪರಿಮಿತ ಸೇವೆಯನ್ನು ಪರಿಗಣಿಸಿ Field marshal ಹುದ್ದೆಗೆ ಬಡ್ತಿ ನೀಡಿ ಗೌರವಿಸಿತ್ತು. Field marshal Cariappa ನವರು ತಮ್ಮ 94ನೇ ವಯಸ್ಸಿನಲ್ಲಿ 1993ರಲ್ಲಿ ಬೆಂಗಳೂರಿನಲ್ಲಿ ಕೊನೆಯುಸಿರೆಳೆದರು.